Hi guys, welcome to Sukanya vlogs. ಇವತ್ತೊಂದು ಲೆಹೆಂಗಾ ಸ್ಕರ್ಟ್ ಕಟ್ ಮಾಡೋದು ತೋರಿಸ್ತೀನಿ. ಕ್ಯಾನ್ ಕ್ಯಾನ್ ಸ್ಕರ್ಟು ನೋಡಿ, ಇದು ಈ ಥರ ಹೊಲಿಬೇಕು. ಸೇಮ್ ಮೆಜರ್ಮೆಂಟ್ಸ್ ಎಲ್ಲ ಇದೆ, ಇದೇ ಥರ ಹೊಲಿಬೇಕು. ಇದು ನಾವು ಸ್ಟಿಚ್ ಮಾಡಿರೋದೆ, ತೋರಿಸ್ತೀನಿ ಬನ್ನಿ ಯಾವ ಥರ ಕಟ್ಟಿಂಗ್ ಮಾಡ್ಕೊಳ್ಳೋದೆಲ್ಲ. ನಾವು ಕಾಟನ್ ಲೈನಿಂಗು 3 ಮೀಟ್ರ್ ತೊಗೊಂಡಿದ್ದೀವಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ, 4 ಪೀಸು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮೆಜರ್ಮೆಂಟ್ ತಗೊಳ್ಳೋಣ. ನೋಡಿ, ಇಲ್ಲಿ 10 ಇದೆ, 10.5 ಇದೆ. ನಾವು 1 ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ, 11.5 ತಗೋಬೇಕು. ಲೆಂತು ಚೆಕ್ ಮಾಡ್ಕೊಂಬಿಡೋಣ. ಇದು 39 ಇದೆ. ನಾವು 2 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಅಲ್ಲಿಗೆ 41 ಬರ್ತಾಯಿದೆ. ನೋಡಿ, ಇದರ ಲೆಂತ್ ಬಂದು 41 ಇದೆ, 41 ಇದೆ. ಇಲ್ಲಿ ಅಗಲ ಬಂದು 11.5 ತೊಗೊಂಡಿದ್ದೀನಲ್ವಾ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. 11.5 ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಚೆಕ್ ಮಾಡ್ಕೊಳ್ಳೋಣ. ಇವಾಗ 5 ಇಂಚಿದೆ. 5 ಇಂಚ್ ತಗೊತಾ ಇದ್ದೀನಿ. ಇವಾಗ ಇದಕ್ಕೆ ಟೇಪಲ್ಲಿ ಇದು ಸ್ಕೇಲ್ ತಗೊಂಡು ಮಾರ್ಕ್ ಮಾಡ್ಕೊಂಬಿಡೋಣ. ಈ ಥರ ಉದ್ದ ಸ್ಕೇಲ್ ತಗೊಂಡು ಇದೆಷ್ಟು ಮಾರ್ಕಿಂಗ್ ಆಯ್ತಲ್ವಾ, ಇವಾಗ ಕಟ್ ಮಾಡೋಣ. ಈ ಜಾಯಿಂಟ್ ಇರೋದನ್ನು ಓಪನ್ ಮಾಡ್ಕೊಂಬಿಡ್ಬೇಕು. ಈ ಥರ ಬರುತ್ತೆ, ಡಬಲ್ ಫೋಲ್ಡ್ ಇದೆ ನೋಡಿ ಈ ಥರ. ಇದಕ್ಕೆ ಇವಾಗ ಕ್ಯಾನ್ ಕ್ಯಾನ್ ಕಟ್ ಮಾಡೋಣ. ನೋಡಿ, ಇದು ಬೆಲ್ಟ್ ಪಟ್ಟಿ ಈ ಥರ ಉದ್ದ ಬಂದು 5 ಇಂಚ್ ತೊಗೊಂಡಿದ್ದೀನಿ. ಡಬಲ್ ಫೋಲ್ಡಿಂಗ್ ಬರುತ್ತೆ. ಇದು ಸ್ವಲ್ಪ ಅಗಲ ಬಂದು ನಮಗೆ 20 ಬೇಕು. ಇಲ್ಲಿ ಸ್ವಲ್ಪ ಕ್ಲಾತ್ ಕಟ್ಕೊಂಡ್ರೆ ಆಯಿತು. ಇಲ್ಲಿ ಪೀಸ್ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ 20 ಸರಿ ಹೋಗುತ್ತೆ. ಇದನ್ನು ಕಟ್ ಮಾಡಿಬಿಡೋಣ. ಇವಾಗ 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಲಾಡಿಗೆ ಸರಿ ಹೋಗುತ್ತೆ ಬಟ್ಟೆ. ಇಷ್ಟ ಆಯ್ತಲ್ವ? ಇವಾಗ ಕ್ಯಾನ್ ಕ್ಯಾನ್ ಕಟ್ ಮಾಡೋಣ. 3 ಮೀಟ್ರ್ ತಗೋಬೇಕು.
ಇದನ್ನು ನಾವು ಸೆಂಟ್ರ್ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನೇ ಫೋಲ್ಡ್ ಮಾಡ್ಕೋಬೇಕು. ಇದೆಲ್ಲ ಕಟ್ಟಿಂಗ್ ಆಗಿದೆ. ಸ್ಟಿಚಿಂಗ್ ವಿಡಿಯೋ ತೋರಿಸ್ತೀನಿ ಮತ್ತೆ.